ಅಂತಂದ್ರೆ ನಿಮಗೆ ಗೊತ್ತಿಲ್ಲ ಅವರು ಎಷ್ಟು ಶಪಿಸ್ತಾರ ನಮ್ಮನ್ನು, ಎಷ್ಟು ನಮಗೆ ಶಾಪ ಹಾಕ್ತಾರ. ನಮಗೆ ತಟ್ಟುವುದು ಬೇರೆ ಯಾವುದೂ ಅಲ್ಲ. ನಾವು ಅಂತಿರ್ತೀವಿ ನೋಡ್ರಿ, ಏನಂತೀವಿ, ಸ್ವಾಮಿಗಳ ತಕ್ಕ ಬರ್ತೀವ್ರ, ಬಂದು ಕುಂತು ಮೊದಲು ನೀವು ಮಾತಾಡೋದು ಸ್ವಾಮಿಗಳು ಕೂಡ ಏನಂತಂದ್ರೆ, ಯಪ್ಪ ಕುತ್ತಿಗೆ ಬಂದದ ನಮಗೆ ಒಟ್ಟ ಸಾಕು ಸಾಕಾಗ್ಯದ ನಮಗೆ, ಯಾಕ್ರಿ ಏನಾಗ್ಯದ ಅಂತ ನಾವು ಕೇಳಿದ ಕೂಡಲೇ, ಏನೂ ಒಟ್ಟ ಮನ್ಯಾಗ ಬರೋಬರಿನ ಇಲ್ರಿ ಅಪ್ಪ, ನಾನು ಹೆಂಡತಿ ಮಾತು ಕೇಳುವಳ್ಳು, ಮಕ್ಕಳ ಮಾತು ಕೇಳುವಳ್ಳು, ನಾವು ಏನು ಕೆಲಸ ಮಾಡಕ್ಕೆ ಹೋಕ್ಕಿವಲ್ಲ ಅದು ಉಲ್ಟಾನೇ. ನೀವು ಹಿಂಗೆ ಹತ್ತಿರಿಲ್ಲ ಮತ್ತೆ ಭಾಳ ಮಂದಿ ಅಂತಾರೆ ನೋಡ್ರಿ, ನಾವು ಏನು ಮಾಡಕ್ಕೆ ಹೋಕ್ಕಿವ್ರಿ ಅಪ್ಪ, ಅದು ನಮಗೆ ಎದರ ಆಗಾಕತ್ತದ ನೋಡ್ರಿ, ಹ್ಯಾಂಗೆ ಮಾಡ್ಬೇಕ್ರಿ ಅಂತ ನೀವು ಬಂದು ಕೂಡಿರ್ತೀರಿ. ಒಂದು ದಿನಾರ ಸ್ವಾಮಿಗಳ ಹತ್ತಕ್ಕೆ ಬರಲಾರ್ದ ನೀವ ಅಲ್ಲೇ ಕುಂತು ವಿಚಾರ ಮಾಡ್ರಿ, ಯಾಕೆ ನಮಗೆ ಎದರಾಗಕತ್ತದ? ಯವ್ವ, ನಾವು ಇನ್ನೊಬ್ಬರ ಬದುಕಿಗೆ ನಾವು ಎದುರಾದೀವಿ ಅಂತಂದ್ರೆ ನಮಗೂ ಎದುರೇ ಆಗುತ್ತದ. ನಾವು ಇನ್ನೊಬ್ಬರ ಬದುಕಿಗೆ ವಿರೋಧ ಮಾಡಿದೀವಿ ಅಂತಂದ್ರೆ ಪರಮಾತ್ಮ ನಮ್ಮ ಬದುಕಿಗೆ ಅವ ವಿರೋಧ ಮಾಡ್ತಾನೆ, ಅವ ವಿರೋಧ ಮಾಡ್ತಾನೆ. ಅದಕ್ಕೆ ನಾವೇನಂತಂದ್ರೆ ಪರಮಾತ್ಮ ಒಲಿಬೇಕಾಗಿತ್ತು ಅಂದ್ರೆ ನಾವು ಒಂದಿಷ್ಟು ತಪಸ್ಸು ಮಾಡಬೇಕ್ರಿ ಅವ. ಸುಮ್ಮ ಸುಮ್ಮನೆ ಪರಮಾತ್ಮ ಒಲೆಂಗಿಲ್ಲ, ಒಂದಿಷ್ಟು ತಪಸ್ಸು ಮಾಡಬೇಕು. ನೀವು ಅಂತಿರ್ಬೇಕು, ಇನ್ನು ತಪಸ್ಸು ಯಾವಾಗ ಮಾಡೋಣಪ್ಪ ಸ್ವಾಮಿ, ನಾವು ಎಲ್ಲಿ ಕಾಡಿಗೆ ಹೋಗ್ಬೇಕು, ಎಲ್ಲಿ ಗಡ್ಡ ಬಿಡ್ಬೇಕು, ಎಲ್ಲಿ ಜಡಿ ಬಿಡ್ಬೇಕು, ಏನು ಎಂಥದ್ದು ಹೇಳ್ತೀರಿ ಸ್ವಾಮಿ? ಈಗಿನ ಕಾಲದಾಗ ಗುಡ್ಡದಾಗ ಹೋಗಿ ತಪಸ್ಸು ಕೊಂಡ್ರದು ಆಕ್ಕತ್ತೇನ್ರಿ? ಯವ್ವ, ಗುಡ್ಡದಾಗ ಹೋಗಿ ತಪಸ್ಸು ಕೊಂಡ್ರದು ಹೇಳಾಕತ್ತಿಲ್ಲ, ನಿಜಗುಂಡ್ರು ರೇಟ್ ಚಂದ ತಪಸ್ಸು ಮಾಡೋದು ಹೇಳ್ಯಾರ ನೋಡ್ರಿ. ಮಾಡಲಿಲ್ಲವೇ ತಪವನು ನೋಡ್ರಿ, ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ, ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣಗಳಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ. ಇವೇನು ಮೂರು ಅದಾವ ನೋಡ್ರಿ, ಕಾಯ ವಾಚ ಮನಸ, ಇದರಾಗನ ತಪಸ್ಸು ಮಾಡೋದು, ಇದರೊಳಗನ ತಪಸ್ಸು ಮಾಡೋದು. ಹೆಂಗೆ ತಪಸ್ಸು ಮಾಡೋದು? ಭಾಳ ಚಂದ ಬರೀತಾರೆ. ವಿನಯ ವಣ್ಯ ಹಿತವ ತರ್ಕ ಅಣಪ ಶಬ್ದ ಅಚಲಿತಾರ್ಥ ಅಣಗ ಮಂಗಳಿನಿತು ವಿಡಿದು ವಚನದಲ್ಲಿ ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ. ಎಷ್ಟು ಚಂದ ಬರೀತಾರೆ ನೋಡಿ. ಮಣಿಯೊಳಗ ಒಂದೆರಡು ಚಲೋ ಮಾತು ಮಾತಾಡೋದು, ಒಂದಿಷ್ಟು ವಿನಯದಿಂದ ಇದ್ದು ಬಿಡೋದು. ಇಷ್ಟು ಮಾಡಿದೀವಿ ಅಂತಂದ್ರೆ ಪರಮಾತ್ಮ ಒಲಿತಾನೆ. ಈ ಜಗತ್ತಿನೊಳಗ ಪಾರಾಗೋದು ಭಾಳ ಕಷ್ಟದ ರೀ ಅವ್ವ, ಭಾಳ ಕಷ್ಟದ ಈ ಜಗತ್ತಿನೊಳಗೆ. ಜನ ಅಷ್ಟು ಸರಳಿಲ್ಲ, ನಾವು ತಿಳ್ಕೊಂಡಷ್ಟು ಜನ ಸರಳಿಲ್ಲ. ಇವತ್ತಿನ ಕಾಲದೊಳಗೆ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ.
ಅರೆ ದೂರಿನವ್ರು ಬಿಡ್ರಿ, ನಮ್ಮ ಆಜು ಬಾಜುದವ್ರ ಮ್ಯಾಲ ಪೂರ್ಣ ನಂಬಿಕೆ ಇಡಬೇಕು ಇಡಬಾರ್ದು ಅನ್ನೋದು ಗೊತ್ತಾಗಂಗಿಲ್ಲ. ಜನ ಎಂಥವ್ರದಾರ ಇವತ್ತು. ನಿಮ್ಮ ಮನ್ಯಾಗ ಯವ್ವ ನೀ ಆರಾಮದದಿ, ನಿನ್ನ ಮಗಳು ನೀನು ಭಾಳ ಚಂದದಿ, ಆದ್ರೆ ಓಣ್ಯಾನವರು ನಿಮ್ಮ ಮಗಳ ಬಗ್ಗೆ ಏನ್ಕೇನಾರ ಮಾತಾಡಿ ಬಿಡೋದು, ಸುಮ್ಮನೆ ಏನೂ ಇಲ್ಲದ ಮಾತಾಡಿ ಬಿಡೋದು. ಪಾಪ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಬಾರ್ದು. ಒಳ್ಳೆಯ ಹುಡುಗಿ, ಒಳ್ಳೆಯ ತಾಯಿ, ಏನಾದರೂ ಅಲ್ಲ ಸಲ್ಲದ ವಿಚಾರಗಳನ್ನು ಅವರಿಗೆ ಮಾತಾಡಿಬಿಟ್ಟಿವಂದ್ರೆ, ನಾವು ಅವರಿಗೆ ಮಾತಾಡೀವಿ, ಅವರಿಗೆ ಸುಮಾರು ಮಾತಾಡೀವಿ, ಅವರು ಸುಮ್ಮಿರಬಹುದು, ಮ್ಯಾಗಿನವು ಸುಮ್ಮಿರಂಗಿಲ್ಲ. ಇದು ಪಕ್ಕ ತಿಳ್ಕೊರಿ. ಅವ್ರ ಮನ್ಯಾನವರು ಆ ಆ ತಾಯಿ ನನ್ನ ಮಗಳಿಗೆ ಅಂದಾರ ಅಂದ್ರ ಅಣವರಕ್ಕಂತ ಆ ತಾಯಿ ಸುಮ್ಮಕೊಂಡ್ರಬಾರ್ದು, ಆದ್ರೆ ಮ್ಯಾಗಿರ್ತಕ್ಕಂಥ ದೇವರು ಮಾತ್ರ ಎಂದು ಸುಮ್ಕೊಂಡ್ರಂಗಿಲ್ಲ. ಇದು ನಾವು ಪಕ್ಕ ತಿಳ್ಕೊಬೇಕು. ಜನ ಭಾಳ ಕೆಟ್ಟದಾರ. ಯಾರ ಮ್ಯಾಗ ಅರೆ ಅರೆ ಆಜು ಬಾಜುದವ್ರು ಬಿಡ್ರಿ ಅವ್ವ, ಮನ್ಯಾಗ ಅಣ್ಣತಮ್ಮರ ಮ್ಯಾಗ ವಿಶ್ವಾಸ ಇಡೋದು ಭಾಳ ದೊಡ್ಡ ಸಮಸ್ಯೆ. ಈಗ ಅಣ್ಣ ತಮ್ಮನ್ನು ಮೋಸ ಮಾಡೋದು, ತಮ್ಮ ಅಣ್ಣನ ಮೋಸ ಮಾಡೋದು. ಮನಿಯೊಳಗೆ ಎಲ್ಲರೂ ಕೂಡಿದ್ರು, ಒಂದ ಮನಿ ಅದ, ಮನ್ಯಾಗ ಎಲ್ಲರೂ ಕೂಡಿದಾರ, ಆದ್ರೆ ಮನಸ್ಸು ಡಿವೈಡ್ ಅದಾವ. ತಗೊಂಡು ಏನು ಮಾಡೋದು ಮನ್ಯಾಗ ಕೂಡಿದ್ದ? ಅಣ್ಣ ತಮ್ಮ ಅಪ್ಪ ಅವ್ವ, ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು, ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ, ಅಕ್ಕ ತಂಗಿ ಎಲ್ಲರೂ ಒಂದ ಮನ್ಯಾಗ ಅದೀವ್ರಿ ನಾವಂತ ಹೇಳ್ತೀರಿ. ಆದ್ರೆ ನೀವು ಅಟ್ಟೂರು ಕೂಡಿ ಇರುವುದು ದೊಡ್ಡದಲ್ಲ, ನಿಮ್ಮ ಮನಸ್ಸು ಕೂಡಿ ಅದಾವೇನು? ನಿಮ್ಮೆಲ್ಲರ ಮನಸ್ಸು ಪ್ರೀತಿಯಿಂದ ಒಬ್ಬರ ಮ್ಯಾಗ ಒಬ್ಬರ ಪ್ರೀತಿಯಿಂದ ಅದಾವೇನು ನಿಮ್ಮ ಮನಸ್ಸುಗಳು? ದೇಹ ಒಂದ ಮನ್ಯಾಗಿರ್ಬೋದು, ಆದ್ರೆ ಮನಸ್ಸುಗಳು ಅವು ಕೂಡಿರಲಿಲ್ಲ ಅಂದ್ರೆ ಏನು ಉಪಯೋಗದ? ಕೂಡಿದ್ದು ಕೂಡಿದ್ದೇನು ಉಪಯೋಗದ? ಮನ್ಯಾಗ ಒಬ್ಬ ಬರ್ತಾನೆ, ಒಬ್ಬ ಬಂದು ಅವನ್ ಬೈತಾನೆ, ಏನು ಏನು ತಂದು ಕೊಟ್ಟಾನವ, ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಏನು ಮಾಡಿದ, ಸಂತಿ ತರಬಾರ್ದೇನು, ಅದನ್ನು ತರಬಾರ್ದೇನು ಅಂತ ಅವ ಬಂದು ಯಾರನ್ನು ಬೈತಾನ? ತಾಯಿನ ಬೈದು ಹೊಕ್ಕಾನ, ತಂದಿನ ಬೈದು ಹೊಕ್ಕಾನ. ಇವ ಬೈದ ಹೊಕ್ಕಾನ, ಅವ ಬೈಸ್ಕೊಂಡು ಅವ ಬರ್ತಾನ. ಅವ ಬಂದು ಅವೇನು ಮಾಡ್ಯಾನ, ಅವೇನು ತಂದು ಕೊಟ್ಟಾನ, ಪಗಾರ ಎಲ್ಲಿಟ್ಟ, ಏನು ಮಾಡಿದ, ಅವ ಬೈತ. ಅರೆ ಕೂಡಿದ್ದೇನು ಅರ್ಥದ ಈ ಸಂಸಾರಕ್ಕೆ? ಏನರ್ಥದ? ಮನಸ್ಸು ಕೂಡಿರ್ಬೇಕ್ರಿ ಅವ. ಅದಕ್ಕೆ ಯಾರ ಮ್ಯಾಗ ಹೆಂಗೆ ನಂಬಿಕೆ ಇಡಬೇಕನ್ನೋದು ಒಂದಿಷ್ಟು ಗೊತ್ತಾಗಂಗಿಲ್ಲ. ಅದಕ್ಕೆ ಒಬ್ರು ಭಾಳ ಚಂದ ಹೇಳ್ತಾರೆ, ಏನಂತಂದ್ರೆ ಈ ಜಗತ್ತಿನೊಳಗೆ ಮೂರು ಸಾಗರಗಳದಾವಂತ್ರಿ. ಏನು? ಮೂರು ಸಾಗರಗಳು. ಮೂರು ಸಾಗರ ಯಾವುದು ಅಂತಂದ್ರೆ, ಒಂದು ಜಲಸಾಗರ, ಇನ್ನೊಂದು ಜನಸಾಗರ, ಮತ್ತೊಂದು ಭವಸಾಗರ. ಮೂರು ಸಾಗರದವಂತ. ಈ ಮೂರು ಸಾಗರಗಳನ್ನು ದಾಟಾಕ ಮೂರು ಸಾಧನಗಳದಾವ. ಮೂರು ಸಾಧನಗಳದಾವ.
ಅವು ಯಾವುವು ಅಂತಂದ್ರೆ ಜಲಸಾಗರ ಅಂದ್ರೆ ಹೊಳಿ ದಾಟ್ತೀರಲ್ರಿ ಅವ. ಹೊಳಿ ದಾಟಬೇಕಾಗಿತ್ತು ಅಂದ್ರೆ ಆಗಿನ ಕಾ ಈಗೆಲ್ಲ ಪೂಲ್ ಅದಾವ್ರೆ, ಡರ್ರ್ ಅಂತ ಆಚೆಗಡೆ ಜಿಗದು ಹೋಗಿಬಿಡ್ತೀರಿ ಕಾರ್ ಗಾಡಿ ಮ್ಯಾಗಾರ ಎದ್ರ ಮ್ಯಾಗಾರ. ಆಗಿದ್ದಿದ್ದಿಲ್ಲ. ಹೊಳಿ ದಾಟಬೇಕಾಗಿತ್ತಂದ್ರೆ ನಾವಿನ ಮೂಲಕ ಹೋಗಬೇಕಾಗಿತ್ತು, ನಾವಿನ ಮೂಲಕ ಆಚೆ ಕಡೆ ಹೋಗ್ಬೇಕಾಗಿತ್ತು. ಹೊಳಿ ದಾಟಕ್ಕೆ ನಾವು ಬೇಕು. ಹೊಳಿ ದಾಟಕ್ಕೆ ನಾವಿನ ಮೂಲಕ ಹೊಳಿ ದಾಟ್ತೀರಿ, ಜಲಸಾಗರ ದಾಟಕ್ಕೆ. ಇನ್ನು ಭವಸಾಗರ ದಾಟಕ, ಭವಸಾಗರದಿಂದ ಮುಕ್ತನಾಗಬೇಕಾಗಿತ್ತು ಅಂದ್ರೆ ಒಬ್ಬ ಯೋಗ್ಯ ಗುರುವಿನಿಂದ ದೀಕ್ಷೆಯನ್ನು ತಗೊಂಡು ಅದರಿಂದ ಮುಕ್ತ ಆಗಕ್ಕೆ ಬರ್ತದ. ಆದ್ರೆ ಈ ಜನಸಾಗರ ದಾಟುದು ಬಹಳ ಕಠಿಣದ ರೇವ. ಈ ಜನಸಾಗರ ಅದಕ್ಕೆ ಅಂತಿರ್ತೀರಿ ನೋಡಿ ನೀವು, ಏನಂತಂದ್ರ ಊರು ಮುಂದಿನ ಬಾವಿ ಮುಚ್ಚಬಹುದು, ಊರು ಮುಂದಿನ ಬಾವಿ ಮುಚ್ಚಬಹುದು, ಊರು ಮಂದಿ ಬಾಯಿ ಮುಚ್ಚಾಕಾಗಂಗಿಲ್ಲ. ಊರು ಮಂದಿ ಬಾಯಿ ಮುಚ್ಚಾಕಾಗಂಗಿಲ್ಲ. ಊರ್ ಮುಂದಿನ ಬಾವ್ಯಾಗ ಬಿದ್ರ ಉಳಿಬಹುದು, ಆದ್ರ ಊರು ಮಂದಿ ಬಾಯಾಗ ಬಿದ್ದಿ ಅಂದ್ರ ಅಂದ್ರೆ ಒಂದು ತಪ್ಪು ಮಾಡಿ ಅವರಿಗೆ ಮಾತಾಡಕ್ಕೆ ಏನಾರ ಒಂದು ವಿಷಯ ಕೊಟ್ಟಿ ಅಂದ್ರೆ ಮುಗೀತು, ನಿನ್ನ ಕೊಂದ ಬಿಡ್ತಾರ. ಊರು ಮಂದಿ ಬಾಯಾಗ ಬಿದ್ರೆ ಉಳ್ಯಾಕ ಬರಂಗಿಲ್ಲ, ಯಾರು ಹೆಂಗೆ ಮಾತಾಡ್ತಾರ ಅನ್ನೋದು ಗೊತ್ತೇ ಇರಂಗಿಲ್ಲ. ಅದಕ್ಕೆ ಈ ಜನಸಾಗರದಿಂದ ದಾಟಿ ಹೋಗೋದು ಭಾಳ ಕಠಿಣದ. ಇಲ್ಲಿ ದಾಟಿ ಹೋಗ್ಬೇಕಾದ್ರೆ ಏನು ಬೇಕಂದ್ರೆ ವಿನಯ ಬೇಕು. ಯಾರು ಬೇಕಾದವ್ರು ಇಲ್ರಿ, ಅವ್ರಿಗೇನು ಅನ್ನೋದಂದ್ರೆ ಶರಣ್ರಿಯಪ್ಪ ಅಂದ ಕಡೆಕಾಗಿ ಹೋಗಿಬಿಡುದ್ರಿ. ಯಾರ್ಯಾರು ಹೆಂಗೆ ಹೆಂಗೆ ಯಾಕೆ ಇರುವಾರಕ್ಕ ಅವ್ರು ಅವ್ರ ಏನು ಹೇಳ್ತಾರಲ್ಲ ಆ ಮಾತಿಗೆ ಹ್ಞೂನ್ರಿ ನಿಂಬದ ಬರೋಬರಿ ಅಂದ್ರೆ ಮುಗ್ದ ಹೋತ್ಲ. ಪಾರಾಗು ಕಲಾ ಹೇಳ್ತಾನೆ ನಿಮಗೆ. ಮತ್ತು ಈ ಜನರ ಮಧ್ಯದೊಳಗಿಂದ ವಾದ ವಿವಾದ ಕಿಳಿಬಾರ್ದು. ಅವ್ರೇನ ಸುಮ್ಮ ಒಂದೀಟು ನೋಡಿದ್ರಿ ಅದನ್ನು ವಾತಾವರಣ. ಈಗ ನಿಮ್ಮ ಮನ್ಯಾಗ ನೀವು ಅನ್ನ ಮಾಡಕ್ಕೆ ಗಡಿಗ್ಯಾಗ ಇಟ್ಟಿರ್ತೀರಿ, ಎಲ್ಲ ಹಾಕಿರ್ತೀರಿ, ಕುದ್ದತ್ತೆ ಇಲ್ಲೋ ಅನ್ನೋಕೆ ನೋಡ್ಬೇಕಾದ್ರೆ ನಮ್ಮ ಹಿಂದಿನ ಮಂದಿದ್ರೆ ಮತ್ತದು ನಿಮ್ಮ ಏನು ಈಗಾಗ ಶಿರ್ರಂತ ಮೂರು ಸೀಟಿ ಹೊಡೆದ್ರೆ ಮುಗ್ದ ಹೋತ, ಕುದ್ದತ್ತೆ ಅಂದು ಬಿಡ್ತೀರಿ ನೀವು. ನಮ್ಮ ಹಿಂದಿನ ಮಂದಿ ಹಂಗೆ ಇರ್ತಿದ್ದಿಲ್ರಿ. ಅವ್ರು ಏನು ಮಾಡ್ತಿದ್ರಂದ್ರೆ ಅಣ್ಣ ಕುದ್ದತ್ತೆ ಇಲ್ಲೋ ನೋಡ್ಬೇಕಂದ್ರೆ ಗಡಿಗೆ ಬಾಯಿ ಮ್ಯಾಗಿನ ತೆಗೆದು ಹಿಂಗದ್ರ ಕೈ ಹಾಕಿ ಒಂದು ಅಗಳ ಅನ್ನ ತಗೊಂಡ ಸ್ವಲ್ಪ ಹಿಂಗೆ ಮಾಡಿಬಿಡ್ತಿದ್ರು. ಕುದ್ದದ್ದು ಗೊತ್ತಾಕಿತ್ತ, ಕುದಿಲಾರ್ದು ಗೊತ್ತಾಕಿತ್ತು. ಏನ ಅಣ್ಣ ಕುದ್ದತ್ತೆ ಇಲ್ಲ ನೋಡ್ಬೇಕಂತ ಹಿಂಗೆ ತೋಳು ಏರಿಸಿ ಗಡಿಗ್ಯಾಗ ಕೈ ಹಾಕಿ ಹಿಂಗೆ ಕೈ ಆಡ್ಸೋದೈತು, ಒಂದ ಅಗಳ ಮ್ಯಾಗ ಗೊತ್ತಾಕತ್ರಿ, ಒಂದ ಅಗಳ ಮ್ಯಾಗ. ಎದುರುಗಡೆ ನನ್ನ ಜೊತೆಗೆ ಮಾತನಾಡತಕ್ಕಂಥ ಹೆಣ್ಣುಮಗಳು, ನನ್ನ ಜೊತೆ ಮಾತನಾಡತಕ್ಕಂಥ ವ್ಯಕ್ತಿ ಅವ ಹೆಂಗದಾನ ಅನ್ನೋದು ಅವನ ಮಾತಿನ ಮ್ಯಾಗ ಗೊತ್ತಾಗಿಬಿಡ್ತದ. ಗೊತ್ತಾಯಿತು ಅಂದ್ರೆ ನಾವು ಹ್ಞೂನ್ರಿಪ್ಪ ಬರೋಬರ್ ಐತಿ ನೋಡ್ರಿ, ನಿಮ್ದ ಬರೋಬರ್ ನೋಡ್ರಿ ಅಂದ ಮೆಟ್ಟ ಬಿಟ್ಟು ಬಿಡುದಲ್ಲಿ ಇದು.
ಅದ ನೀವು ಅಂತಿರ್ತಿರ್ಲ, ಸುಮ್ಮನೆ ಏನೋ ಕಿನ್ನೂರಿ ಬಾರಿಸೋದು ಯಾಕಂತ. ಎದರ ಮುಂದೆ ಎಷ್ಟು ಕಿನ್ನೂರಿ ನಾವು ಬಾರಿಸಿ, ಅದಕ್ಕೆ ಸಂಗೀತದ ಜ್ಞಾನನೇ ಇಲ್ಲ. ನೀ ಎಷ್ಟು ಬಾರಿಸಿದರ ಆಗುವುದೇನು, ಎಷ್ಟು ಊದಿದರ ಆಗುವುದೇನು, ಅದಕ್ಕೆ ಸಂಗೀತ ಜ್ಞಾನ ಇಲ್ಲ. ಹಂಗ ನಾವು ಏನಂತಂದ್ರೆ ಅದಕ್ಕೆ ಈ ಈ ಒಬ್ರು ಹಾಡ್ಯಾರ ನೋಡ್ರಿ, ಮೂಕನಾಗಬೇಕು ಈ ಜಗದೊಳು ಜ್ವಾಕೆ ಆಗಿರಬೇಕು. ಇಲ್ಲಿ ಮೂಕನಂಗಿರ್ಬೇಕಂತ. ಮೊನ್ನೆ ಒಂದು ಫೋನ್ಯಾಗ ನೋಡಿನ್ಯಾ, ಆ ಫೋನಿನೊಳಗೆ ಒಂದು ಫೋಟೋದೊಳಗೆ ಎರಡು ಚಿತ್ರ ಮಾಡಿದ್ರು. ಏನಂತಂದ್ರೆ ಒಂದು ಬಾಯಿ ಚಿತ್ರ ಇತ್ತರೆ ನೀವು ನೋಡಿರ್ಬೇಕು. ಫೋನ್ ಎಲ್ಲರೂ ನೋಡೋರಲ್ಲ ನೀವು. ಫೋನ್ ಇರಲಿಲ್ಲ ಅಂದ್ರೆ ಬಾಳೆನೂ ನಡೆಯಂಗಿಲ್ಲ ರೀ ನಮ್ಮ. ಫೋನ್ ಇರಲಿಲ್ಲ ಅಂದ್ರೆ ಬೇಕಾದ್ರೆ ಅದನ್ನೊಂದು ಟೆಸ್ಟ್ ಮಾಡ್ಬೇಕ್ರಿ ಅವ ನಾವು. ಏನಂತಂದ್ರೆ ಒಂದು ಮುಂಜಾನಿಂದ ಸಂಜೆ ತನಕ ಫೋನ್ ಯೂಸ್ ಮಾಡ್ಲಾರ್ದ ಇರ್ಬೇಕು. ನಡಿತೈತೇನ್ರಿ? ನಡಿತೈತೆ ಹೇಳ್ರಿ ಸ್ವಾಮಿ, ಅದೇನು ದೊಡ್ಡದು ಅಂತೀರಿ. ಆದ್ರೆ ಈ ತಗೋತಿರ್ತಾರಲ್ಲ ಅವ್ರ ಮನಸ್ಸು ಚುಟು ಚುಟು ಚುಟು.